ಸೊ ಎಂಗೇಜ್ಮೆಂಟ್ ಎಲ್ಲಿ ಫಿಕ್ಸ್ ಆಯಿತು, ಯಾರೆಲ್ಲ ಬಂದಿದ್ರು, ಹೆಂಗಾಯಿತು ಮೇಡಮ್?
ಇಲ್ಲ, ಇವರು ಎಂಗೇಜ್ಮೆಂಟು ಮಾಗಡಿಯಲ್ಲಿ ಚೌಲ್ಟ್ರಿಲಿ ಏನೋ ಫಿಕ್ಸ್ ಮಾಡಿದರು. ಸರಿ, ಎಲ್ಲ ಆಯಿತು, ಎಂಗೇಜ್ಮೆಂಟ್ ಎಲ್ಲ ಚೆನ್ನಾಗಾಯಿತು, ನಾವು ಖುಷಿಯಾಗಿ ಬಂದು. ಆಮೇಲೆ ಒಂದು ವಾರಕ್ಕೆ ವಾಪಸ್ ಬಂದರು ಇವರು. ಇವರ ಅಣ್ಣ ಒಬ್ಬರು ಇದ್ದಾರೆ, ಇಂಜಿ ಕಂಟ್ರಾಕ್ಟ್ರು, BE civil contractor. ಅವರು ನಮ್ಮ ಮನೆಗೆ ಒಂದ್ಸಲ ಬಂದರು. ಬಂದುಬಿಟ್ಟು ಏನೋ ನಮ್ಮ ತಾಯಿ ತಂದೆ ಹತ್ರ ಮಾತಾಡೋರೆ. ಇಲ್ಲ, ಉಂಗುರನೂ ತಂದಿದ್ದರು. ನಾವು ಎಂಗೇಜ್ಮೆಂಟ್ಗೊಂದು ಉಂಗುರ ಕೊಟ್ಟಿದ್ದು, ಆ ಉಂಗುರನೂ ತಂದಿದ್ದರು. ಅಂದರೆ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡಿಬಿಡೋಣ, ಇದು ಮದುವೆ ಬೇಡ ಅಂತ. ನನಗೆ ಆಶ್ಚರ್ಯ ಆಯಿತು, ಏನಪ್ಪ ಇದು, ಇನ್ನೂ ಒಂದ್ಸಲ ಎಂಗೇಜ್ಮೆಂಟ್ ಕ್ಯಾನ್ಸಲ್, ಬೇರೆ ಕಡೆ ಹೆಣ್ಣು ಕೊಡಲ್ವಲ್ಲ, ಯಾಕೆ ಕ್ಯಾನ್ಸಲ್ ಆಯಿತು, ಏನು ನನ್ನ ಕ್ಯಾರೆಕ್ಟ್ರಾ ಇಲ್ಲ ನನ್ನ ರೌಡಿ ಅಂತ, ನಾನು ವಿದ್ಯಾ ಯಾರೇನು ಹೇಳಿದ್ರೋ ಗೊತ್ತಿಲ್ಲ, ಇವ್ರಿಗೇನೋ ನನ್ನ ರೌಡಿ ಅಂತ ಹೇಳ್ಬಿಟ್ಟಿದ್ರು ಇವ್ರ ಮನೇಲಿ.
ಇಲ್ಲ, ಏನು ಹೇಳಿರಲಿಲ್ಲ. ನಮ್ಮ ಅಪ್ಪನಿಗೆ ಒಬ್ಬ ಜಾಬಲ್ಲಿರೋರ್ಗೆ ಕೊಡಬೇಕು ಅಂತ ಇಷ್ಟ ಇತ್ತು ನಮ್ಮ ತಂದೆಗೆ.
ನನಗೇನೋ ಕೆಲಸ ಇರಲಿಲ್ಲ, ಇವನಿಗೇನು ಹಿಂದೆ ಇಲ್ಲ ಮುಂದೆ ಇಲ್ಲ ಅಂದ್ಕೊಂಡು ಇವ್ರು ಏನೋ ಭಾಳ ಭಯ ಪಟ್ಕೊಂಡು ಬಂದಿದ್ದರು. ಅದಕ್ಕೆ ಇವತ್ತು ರೇಗಿಸ್ತಾ ಇರ್ತೀನಿ, ನನ್ನ ಶಕ್ತಿನ ನೀವು ಅರ್ಥನೇ ಮಾಡ್ಕೊಂಡಿರಲಿಲ್ಲ.
ಆಮೇಲೆ ಕನ್ವಿನ್ಸ್ ಆದ್ರಾ ಇವರ ಬ್ರದರ್?
ಎಲ್ಲ ಆಗಿ ಮದುವೆ ಆಯ್ತು, ಚೆನ್ನಾಗಿ ಆಯಿತು. ಆಮೇಲೆಲ್ಲ ಒಪ್ಕೊಂಡ್ರು. ಆಮೇಲೆ ಈಕೆ ಬಂದಮೇಲೆ
She said no, ನಾನೇ ಮದುವೆ ಆಗ್ತೀನಿ, ಅವ್ರನ್ನೇ ಮದುವೆ ಆಗ್ತೀನಿ, ಅಬ್ಬಿ ಅವ್ರು ಬಿಟ್ಟರೆ ಬಿಡು, ಇವರೇ ಇಷ್ಟ ಆಗಿತ್ತು.
ಅಂದರೆ ನಾನು ನಮ್ಮ ಮನೆಯಲ್ಲಿ ನನಗೆ ಇವರೇ ಇಷ್ಟ, ಎಂಗೇಜ್ಮೆಂಟ್ ಆಗಿದೆ, ಎಲ್ಲ ಆಗಿದೆ, ಇಷ್ಟ ಆಗಿದೆ, ಇನ್ನು ನಾನು ಇವ್ರನ್ನೇ ಮದುವೆ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಇಷ್ಟಪಟ್ಟೆ. ನಮ್ಮ ಅಮ್ಮನ ಹತ್ರ ಎಲ್ಲ ಹೇಳಿದಾಗ ನಾವು ಎಲ್ರಿಗೂ ಒಪ್ಪಿಗೆ ಇತ್ತು.
ಕನ್ವಿನ್ಸ್ ಮಾಡಿ.
ಇವರು ಹೇಳ್ತಾರೆ ಕ್ಯಾನ್ಸಲ್ ಮಾಡೋಕೆ ಬಂದಿದ್ರು ಅಂತ.
ಸೊ ಮದುವೆಯಲ್ಲಿ ಎಲ್ಲಾಯಿತು ಸರ್, ಹೇಗಾಯಿತು?
ಇಲ್ಲೇ ನಮ್ಮ ನವರಂಗ್ ಥಿಯೇಟ್ರ್ ಪಕ್ಕ ಒಂದು ರಾಜರಾಜೇಶ್ವರಿ ಕಲ್ಯಾಣ ಮಂಟಪ ಅಂತ ಇದೆ, ಆವಾಗ ದಿನ ಅಲ್ಲಿ ನಾವು ಮದುವೆ ಆಯಿತು.
ಸೊ ಮದುವೆಯ ದಿನದ ಯಾವ್ದಾದ್ರು ಒಂದು ನೆನಪನ್ನ ಹಂಚ್ಕೊಳ್ಬೋದಾ?
ಮನೆ ಏನಂದರೆ ಮಾಳಿಗೆ ಮನೆ, ಹಳ್ಳಿಗಳ ಕಡೆ ಒಂದು ಮನೆ ಇರ್ತದೆ. ಅಲ್ಲಿ ನಮ್ಮ ಪ್ರಸ್ತಾವ ಮಾಡೋದಕ್ಕೆ ಯೋಜನೆ ಮಾಡಿದ್ರು. ಅದು ಜೋರು ಮಳೆ ಅವತ್ತು, ಗುಡುಗು ಸಿಡೋದು. ನಾನು ಹೇಳ್ತಾ ಇದ್ದೆ, ಈ ಮನೆ ಏನಾದ್ರು ಬಿದ್ದೋಗ್ಬಿಟ್ರೆ ಏನಮ್ಮ ಅಂತ ನನ್ನ ಹೆಂಡತಿಗೆ. ಆವಾಗ ಹಾಂ, ಬರೀ ಟೆನ್ಷನ್.
ಕ್ಕಿಂತ ಜಾಸ್ತಿ ಟೆನ್ಷನೇ ಇತ್ತಾ ಮೇಡಮ್? ಎಂಗೇಜ್ಮೆಂಟ್ ಆದಮೇಲೆ ನಿಮಗೆ ಮಾತಾಡೋದಕ್ಕೆ ಎಲ್ಲ ಅವಕಾಶ ಸಿಕ್ಕಿತ್ತಲ್ಲ, ಸೊ ಏನು ಮಾತಾಡಿದ್ರು ಫಸ್ಟು, ಎಲ್ಲಿ ಮಾತಾಡಿದ್ರಿ, ಎಲ್ಲಿ ಸಿಕ್ಕಿದ್ರಿ?
ಮನೆಯಲ್ಲೇ, ಎಲ್ಲೂ ಹೊರಗಡೆ ಹೋಗ್ತಾ ಇರಲಿಲ್ಲ, ಮನೆಯಲ್ಲೇ ಬರೋರು. ವಾರಕ್ಕೆ ಒಂದೊಂದು ಸಲ ಸಂಡೇ ರೆಗ್ಯುಲರಾಗಿ ಬರೋರು, ಮಧ್ಯದಲ್ಲೂ ಒಂದೊಂದು ಸಲ ಬರೋರು. ಬರಬೇಕಾದ್ರೆ ಹೂವು ಮತ್ತು ಸ್ವೀಟ್ ತೊಗೊಂಬರೋರು. ಒಂದೊಂದು ಅವರ್ ಎರಡೆರಡು ಅವರು ಮನೆಯಲ್ಲೇ ಮಾತಾಡ್ತಾ ಕೂತ್ಕೊಳ್ತಾ ಇದ್ವಿ. ಮಾತಾಡ್ಬಿಟ್ಟು ಮನೆಗೆ ಹೋಗಿ
ಅಯ್ಯೋ, ಈ ಹಳ್ಳಿ ಕಡೆ ಏನಿಲ್ಲ, ಬೆಂಗಳೂರು ಸಿಟಿ ಥರ ಅಲ್ಲ. ಎಂಗೇಜ್ಮೆಂಟ್ ಆದಮೇಲೆ ಹೋಟ್ಲ್ ಕರ್ಕೊಂಡು ಇವ್ರ ಮನೆಯವರೆಲ್ಲ ಹೇಗೆ ಅಂದರೆ ಡೌಟ್, ಇವ್ರಿಗೆ ಎಲ್ಲಿ ತಿರ್ಗಾ ಓಡೋಗ್ಬಿಡ್ತಾನೆ ಮದುವೆ ಆಗ್ದಲೆ ಅಂತ ಭಯ ಇತ್ತು.
ಎಲ್ಲೋ ಹೊರಗಡೆ ಎಲ್ಲೋ ಗೊತ್ತಲ್ಲ, ಇದು ಹಳ್ಳಿ ಕಡೆದು ಏನಿಲ್ಲ, ನೀವು ಏನೇನೋ ಹೇಳ್ತಾರೆ ಇವರು, ನೀವು ಸುಮ್ಮನೆ ಇರಿ, ಏನು ಏನು ಹಂಗೇನಿರಲಿಲ್ಲ.
ಇವ್ರು ಕಳಿಸೋದ್ರು ಇಲ್ಲ, ಕಳಿಸ್ತಿರ್ಲಿಲ್ಲ ಇವರು. ಈ ಭಾಳ ಇಂಟ್ರೆಸ್ಟಿಂಗ್ ಇವರು. ಅವ್ರ ತಂದೆ ಮೇಷ್ಟ್ರು.
ಓಕೆ, ಹಂಗಾಗಿ ಸ್ವಲ್ಪ ಸ್ಟ್ರಿಕ್ಟ್.
ಅವ್ರಿಗೆ ನನಗೆ ಫಸ್ಟ್ ಆಫ್ ಆಲ್ ನಾನು ಮದುವೆ ಮಾಡ್ಕೊಳ್ಳೋಕ್ಕೆ ಇಷ್ಟ ಇರಲಿಲ್ಲ ಅವ್ರಿಗೆ. ಅವನ ಕೆಲಸದಲ್ಲಿ ಇರೋನು ಬೇಕು ಅಂತ ಇವ್ರಿಗೆ ಆಸಕ್ತಿ ಇತ್ತು ಅವ್ರಿಗೆ.
ಓಕೆ, ಸೊ ಹಾಲಲ್ಲೇ ಕುತ್ಕೊಂಡು ಮಾತಾಡಬೇಕಿತ್ತ ನೀವು?
ಹಾಂ, ಅಲ್ಲಿ ನೀ ಏನು ಮಾತಾಡೋದು ಅಲ್ಲಿ?
ಇಲ್ಲ, ರೂಮ್ ಓಕೆ.
ಹಾಂ, ಆ ಪರಿಸ್ಥಿತಿ ಇತ್ತು ನಮ್ಮದು ಎಂಗೇಜ್ಮೆಂಟ್. ಮದುವೆ ಆಗಿ 6 ತಿಂಗಳವರೆಗೂ ಈ ಪರಿಸ್ಥಿತಿ ಇತ್ತು.
ಸೊ ಹಳ್ಳಿ ಹೆಣ್ಮಕ್ಳಿಗೆ ಸಿಟಿಗೆ ಮದುವೆ ಮಾಡ್ಕೊಡ್ತಿದ್ದಾರೆ ಅಂದಾಗ ಒಂದು ಖುಷಿ ಇರುತ್ತೆ. ಏನಂದರೆ ಊರು ಸುತ್ಬೋದು, ಸಿನಿಮಾ ನೋಡ್ಬೋದು, ಪಾರ್ಕಿಗೆ ಹೋಗ್ಬೋದು, ಮತ್ತು ಬೇಕಾಗಿರುವಂಥ ಹೋಟೆಲ್ಗಳಿಗೆ ಹೋಗಿ ತಿನ್ಬೋದು ಅಂತ. ಆದರೆ ಅದು ಯಾವುದೂ ಕೂಡ ಇವರು ಮಾಡಲಿಲ್ಲ ಅಂತ ಹೇಳ್ತಾ ಇದ್ರಿ.
ಅವ್ರು ಮಾಡಲೂ ಇಲ್ಲ, ಅದು ನನ್ನ ಮನಸ್ಸಿನಲ್ಲಿ ಇರಲೂ ಇಲ್ಲ, ಆ ಆಸೆಗಳು ಉಟ್ಕೊಂಡು ಇರಲಿಲ್ಲ ನನಗೆ. ಹೋಗ್ಬೇಕು, ಎಲ್ಲ ಸುತ್ತಾಡಬೇಕು, ಹೋಗ್ಬೇಕು ಅಂತ ಅಂದರೆ ಇರುತ್ತೆ, ಒಂದು ಸ್ವಲ್ಪನಾದರೂ ಇರುತ್ತೆ. ಆದ್ರೂ ಮನೆಗೆ ಪರಿಸ್ಥಿತಿಗೆ ತಕ್ಕಂತೆ ನಮ್ಮ ಅತ್ತೆ ಮಾವ ಮೈದ ಎಲ್ಲ ಇರ್ತಿದ್ರಲ್ವ, ಆ ಪರಿಸ್ಥಿತಿಗೆ ತಕ್ಕಂತೆ ಹೊಂದ್ಕೊಂಡೋದೆ ನಾನು.
ಸೊ ಎಷ್ಟು ಟೈಮ್ನ ಕೊಡ್ತೀರಾ ಸರ್ ನಿಮ್ಮ ಬ್ಯುಸಿ ಶೆಡ್ಯೂಲ್ನಲ್ಲಿ ಮನೆಗೆ ಪರ್ಸ್ನಲ್ ಟೈಮ್ ಅಂತ?
ಭಾಳ ಕಡಿಮೆ. ನಮ್ಮ ತಾಯಿ ತಂದೆ ಜೊತೆಯಲ್ಲಿ ನನ್ನ ಶ್ರೀಮತಿ ಇರೋದ್ರಿಂದ, ನನ್ನ ಮಕ್ಕಳನ್ನಿಬ್ಬರನ್ನೂ ಕೂಡ ಅವ್ರ ಮೊಮ್ಮಕ್ಕಳ ಮೇಲೆ ತುಂಬ ಪ್ರೀತಿ ಇರೋದ್ರಿಂದ, ನನ್ನ ಶ್ರೀಮತಿಗೂ ಮಕ್ಕಳ ಮೇಲೆ ಪ್ರೀತಿ ಇರೋದ್ರಿಂದ, ಅವರು ನನ್ನ ತಾಯಿ ತಂದೆ, ನನ್ನ ಶ್ರೀಮತಿ, ನನ್ನ ಇಡೀ ಕುಟುಂಬದ ಬಗ್ಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಅವ್ರಿಗೆ ಶಿಕ್ಷಣ ಇರ್ಬೋದು, ಶಾಲೆ ಇರ್ಬೋದು, ಕಾಲೇಜ್ ಇರ್ಬೋದು, ಎಲ್ಲವನ್ನ ನನ್ನ ಶ್ರೀಮತಿ ಜವಾಬ್ದಾರಿ ತಗೊಂಡು ಮಾಡೋಳು.
ಸೊ ಯಾವತ್ತಾದ್ರು ರಿಗ್ರೆಟ್ ಇದೆಯಾ ನಿಮಗೆ, ನಾನು ಟೈಮ್ ಕೊಡಬೇಕಾಗಿತ್ತು ಒಂದಷ್ಟು ಕಡೆ ನಾವು?
ಅನಿಸುತ್ತೆ ಒಂದೊಂದು ಸಲ, ಕೆಲವು ಸಂದರ್ಭದಲ್ಲಿ ಅನಿಸುತ್ತೆ, ನಾವು ಪ್ರೀತಿ ವಿಶ್ವಾಸದಲ್ಲಿ ಸಮಯ ಕೊಡದಲ್ಲೇ ಇದ್ದಾಗ ಅದು ಅನಿಸುತ್ತೆ, ಅದೊಂದು ಒಂದು ಬರುತ್ತೆ ಕೆಲವು ಸಲ.
ಸೊ ಮೇಡಮ್, ಸರ್ ಸಿಗೋದು ತುಂಬಾ ಕಡಿಮೆ, ಸಿಗೋವಂಥ ಟೈಮ್ನಲ್ಲಿ ಯಾವ ಥರ ಸ್ಪೆಂಡ್ ಮಾಡ್ತೀರಾ ಸರ್ ಜೊತೆನಲ್ಲಿ?
ಏನಿಲ್ಲ, ಮಕ್ಕಳ ಬಗ್ಗೆ ಕೇಳ್ತಾರೆ, ಮಕ್ಕಳ ಬಗ್ಗೆ ಹೇಳೋದು, ಅಪ್ಪ ಅಮ್ಮನ ಬಗ್ಗೆ ಕೇಳ್ತಾರೆ, ಅವ್ರ ಬಗ್ಗೆ ಹೇಳೋದು, ಮಾತಾಡೋದು. ಇದರಲ್ಲೇ ಟೈಮ್ 1 ಅವರ್ 2 ಅವರ್ ಇರ್ತಾಯಿದ್ರು ಅಷ್ಟೇ. ಅದು ವಾರಕ್ಕೊಂದೊಂದು ಸಲ, 15 ದಿವ್ಸಕ್ಕೆ ಒಂದೊಂದು ಸಲ.
ಸೊ ಐಶ್ವರ್ಯ ಅವರೇ, ನಿಮ್ಮ ಬಗ್ಗೆ ಹೇಳೋದಾದರೆ ನಿಮ್ಮ ಎಜುಕೇಷನ್ ಎಲ್ಲಿ ನಡೆದಿದ್ದು, ಹಾಗೆಯೇ ಇವಾಗ ಏನು ಮಾಡ್ತಾ ಇದ್ದೀರಾ?
I was a syndicate member for Tumkur University. So 3 years honorary post. Honorary post I finished. I was appointed, governor appointed. So ಅದು ಮುಗಿಸಿ ಕರ್ತವ್ಯನ ನೆಕ್ಸ್ಟ್ I ಮದುವೆ ಆದೆ. ಮದುವೆ ಆಗಿ ಇವಾಗ I have 2 kids, 2 beautiful kids ಇಬ್ಬರು.
Okay, ಓಕೆ, ಮಕ್ಕಳ ಹೆಸರೇನು? ಹಸ್ಬೆಂಡ್ ಏನು ಮಾಡ್ತಾರೆ? ಹಸ್ಬೆಂಡ್ ಪರಿಚಯ ಮಾಡ್ಕೊಡ್ಬೋದಾ?
ಹಸ್ಬೆಂಡ್ ಇವಾಗ BDAಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಫ್ ಪೊಲೀಸು.
ಮಕ್ಕಳ ಹೆಸರು?
ಒಬ್ಬ ಬಾಯ್ ಇದ್ದಾನೆ, ಅವನು ಆರ್ಯವೀರ್ ಅಂತ. Second one Lakshmi.
Okay.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.